ಈಗ ನೋಡಿ, ನೀವು ಮಾತಾಡ್ಬೇಕಾದ್ರೆ ನನಗೆ ಹಲವಾರು ಪ್ರಶ್ನೆಗಳು ಉದ್ಭವ ಆಯಿತು ಲೋಹಿತ್ ಅವರೇ. ನೀವೇ ಈ ಹಿಂದೆ ಆದಂತಹ ಸಮೀಕ್ಷೆಯಲ್ಲಿ ಆಗಿರುವಂಥ ಗೊಂದಲಗಳನ್ನು ಜನರ ಮುಂದಿಡುವಂಥ ಪ್ರಯತ್ನವನ್ನು ಮಾಡಿದ್ರಿ. ಅಟ್ ಎನಿ ಕಾಸ್ಟ್ ಒಂದ ಮರು ಸಮೀಕ್ಷೆ ಮಾಡಿ ಈ ಗಣತಿಯಂತೂ ಇಂಪ್ಲಿಮೆಂಟ್ ಮಾಡಕ್ಕೆ ಹೋಗ್ಬೇಡಿ ಅಂತ ಆಗ್ರಹ ಮಾಡಿದವರೇ ನೀವು.
ಹೌದು
ಅಂಥದ್ರಲ್ಲಿ ಈ ಸಮೀಕ್ಷೆಗೂ ಕೂಡ ನೀವು ಅಪಸ್ವರ ಎತ್ತುತ್ತಿದ್ದೀರಲ್ಲ, ನೀವು ಹೆಂಗಿರ್ಬೇಕು ಅಂದರೆ ಒಬ್ಬ ಪ್ರತಿಪಕ್ಷವಾಗಿ ಆ ಸಮೀಕ್ಷೆ ಬಗ್ಗೆ ನಮಗೆ ತಕರಾರಿತ್ತು, ಈಗ ಈ ಸಮೀಕ್ಷೆ ಮಾಡೋದಕ್ಕೆ ಕರ್ನಾಟಕ congress ಹೊರಟಿದೆ, ಸರಿಯಾದ ರೀತಿಯಲ್ಲಿ ಮಾಡಲಿ ಅಂತ ವಿಶ್ ಮಾಡಬೇಕೇ ಹೊರತು ನೀವು ಇದರಲ್ಲೂ ಲೋಪ ಹುಡುಕ್ತಿದ್ದೀರಲ್ಲ, ಯಾಕೆ ಲೋಹಿತ್ ಅವರೇ?
ಹೌದು,
ನೀವು ಮಾತಾಡೋದು ನನಗೆ ಕೇಳಿಸ್ತಿಲ್ಲ. ಹ್ಞೂ ಹ್ಞೂ ಈಗ ಕೇಳಿಸ್ತಿದೆ,
ಪೂರ್ಣವಾಗಿ ವಿಫಲ ಆಗಿದೆ ನಮ್ ಮೇಡಮ್. ಈ ಓಕೆ, ಕೇಳಿಸ್ತಲ್ಲ ನಮಗೆ?
ಈಗ ಕೇಳಿಸ್ತಿದೆ, ಹೇಳಿ.
ಓಕೆ, ಈ ಸರ್ಕಾರ ಭಾರಿ ಷಡ್ಯಂತ್ರ, ಈ ಈ ಸರ್ಕಾರದ ಒಂದು ಪ್ರವೃತ್ತಿ ಅಥವಾ ಅವರ ಒಂದು ನಡತೆ ನಡೆ ನುಡಿ ನೋಡಿದ್ರೆ ಭಾರಿ ಅತ್ಯಂತ ಆ ಒಂದು ಈ ಸಮ ಸಮಾಜನಿಕವಾಗಿ ಸಾಕಷ್ಟು ಬಾರಿ ನಡ್ಕೊಂಡು ಅದಕ್ಕೆ ಕಣ್ಮುಂದನೆ ಇರೋಂತ ಒಂದು ನಿದರ್ಶನ ತಂಬ ಇತ್ತೀಚೆಗೆ ಆಗಿರೋಂತ ಒಂದು ವಿಚಾರ ನಿಮ್ಮ ಹತ್ರ ಪ್ರಸ್ತಾಪ ಮಾಡ್ತೀನಿ. ಏನು ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಆಯೋಗದ ವರದಿ ಒಳ ಮೀಸಲಾತಿಗೆ ಜಾರಿಗೆ ಆಗಿತ್ತು.
ಹ್ಞೂ
ಅದ್ರದ್ದು ಏನಾಯ್ತು ಮೇಡಮ್? ಶಿಫಾರಸು ಆರು ಏಳು ತಿಂಗಳು ತಗೊಂಡ ತಗೊಂಡು ಸರ್ಕಾರಕ್ಕೆ ಸಲ್ಲಿಸ್ತು. ಅದು ಮತ್ತೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಕೂಡ ಇತ್ತು.
ಹ್ಞೂ ಹ್ಞೂ
ಅದ್ರದ್ದು ಎಂಫೆರಿಕಲ್ ಡಾಟಾ ಅಂದ್ರೆ ವೈಜ್ಞಾನಿಕ ದತ್ತಾಂಶ ಮತ್ತು ಹಿಂದುಳಿದಿರುವಿಕೆನ ಪರಿಗಣಿಸಿ ಅವರಿಗೆ ಒಂದು ಪರಿಶಿಷ್ಟ ಜಾತಿಗೆ ಒಂದು ನ್ಯಾಯಯುತವಾಗಿ ಒಂದು ಅವರಿಗೆ ವರ್ಗೀಕರಣ ಮಾಡ್ಕೊಡ್ಬೇಕು ಅನ್ನೋದು. ಬಟ್ ಅದೇ ರೀತಿನಲ್ಲಿ ಐದು ಗುಂಪಾಗಿ ವರ್ಗೀಕರಣ ಮಾಡಿ ಸರ್ಕಾರಕ್ಕೆ ಶಿಫಾರಸು ಮಾಡ್ತು.
ಹ್ಞೂ
ಇದೇ ಒಂದು ಸಣ್ಣ ಸೂಕ್ಷ್ಮ ಅತಿ ಸೂಕ್ಷ್ಮ ಸಮುದಾಯಗಳು ಐವತ್ತೊಂಬತ್ತು ಸಮುದಾಯಗಳಿಗೆ, ಅಲೆಮಾರಿ ಸಮುದಾಯಗಳಿಗೆ ಎ ಪ್ರಾಶಸ್ತ್ಯದ ಅಥವಾ ಎ ಪ್ರಾತಿನಿಧ್ಯದ ಎ ಪ್ರವರ್ಗ ಅಂತೇಳಿ ಒಂದು ಗುಂಪು ಮಾಡಿ ರಚನೆ ಮಾಡ್ಕೊಡ್ತು. ಬಟ್ ಇವ್ರು ಏನ್ ಮಾಡಿದ್ರು, ಸಿದ್ದರಾಮಯ್ಯ ಅವರು ವರ್ಗ ಅದು ಅದು ವರದಿ ಸ್ವೀಕಾರ ಮಾಡಾದ್ಮೇಲೆ ಮತ ರಾಜಕಾರಣಕ್ಕೋಸ್ಕರ ಈ ಧ್ವನಿ ಇಲ್ಲಂತ ಸಮುದಾಯಗಳಿಗೆ, ಅಲೆಮಾರಿ ಸಮುದಾಯಗಳಿಗೆ ಏಕಾಏಕಿ ಡಿ ಗುಂಪಲ್ಲಿರಂತ ಸುಧಾರಣೆ ಆದಂತ ಸಮುದಾಯಗಳ ಜೊತೆ ಲಂಬಾಣಿ, ಬೋವಿ, ಕೊರಚ, ಕೊರ್ಮ ಅಂತ ಏನು ನಾಗಮೋಹನ್ ದಾಸ್ ಆಯೋಗದ ವರದಿ ಶಿಫಾರಸ್ಸಾಗಿತ್ತು ಅಥವಾ ಉಲ್ಲೇಖ ಮಾಡಿದ್ರು, ಆ ಗುಂಪಿನ ಜೊತೆ ಹಾಕಿದ್ರು.
ಹ್ಞೂ
ಯಾಕೆ ಅಂದ್ರೆ ಇವರು ಜನಪ್ರತಿನಿಧಿ ಇರಲಿಲ್ಲ, ಏನಿರಲಿಲ್ಲ.
ಹ್ಞೂ
ಅಂದ್ರೆ ಇವರು ಏನು ಸಂವಿಧಾನ ಅಥವಾ ಒಂದು ಸುಪ್ರೀಂ ಕೋರ್ಟ್ಗೆ ಒಂದು ಆದೇಶಕ್ಕೂ ಅನುಗುಣ ಅಥವಾ ಆ ಆದೇಶಕ್ಕೂ ಸಹ ಒಪ್ಕೊಳ್ದಲೆ ಅಥವಾ ನಾಗಮೋಹನ್ ದಾಸ್ ಆಯೋಗದ ವರದಿಗೂ ಸಹ ಸ್ವೀಕಾರ ಮಾಡೋ ಅದನ್ನು ಒಪ್ಕೊಳ್ದಲೆ ಏಕಾಏಕಿ ಒಂದು ರಾಜಕೀಯ ನಿರ್ಧಾರ ತಗೊಂಡು ಒಂದು ಪಂಚಾಯತ್ಗೆ ರಾಜಕೀಯ ತರ ಒಂದು ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ಮಾಡಿ ಮಾಡಿದಂಥದ್ದು ಇದು ಅತ್ಯಂತ ಅಮಾನವೀಯ. ಆ ಸಮುದಾಯಗಳು ಇವತ್ತೂ ಹೋರಾಟ ಮಾಡ್ತಾ ಇದೆ, ಬೀದಿಗಳಲ್ಲಿ ಹೋರಾಟ ಮಾಡ್ತಾ ಇದೆ. ನಿನ್ನೆ ಎಲ್ಲ ಮೊನ್ನೆ ಇದೇ ಲಂಬಾಣಿ ಬೋವಿ ಕೊರಚ ಕೊರ್ಮ ಸಮುದಾಯ.
ಲೋಹಿತ್ ಅವರೇ, ಒಂದು ಪ್ರತಿಪಕ್ಷವಾಗಿ ಪ್ರತಿಪಕ್ಷವಾಗಿ ಧರ್ಮದ ರಾಜಕೀಯ ಮಾಡ್ತಾ ಕುತ್ಕೊಂಡ್ಬಿಟ್ರೆ ಹಿಂಗೆ ಆಗೋದು.
ಆಮೇಲೆ
ಹೇಳ್ತೀನಿ ಕೇಳಿ ನೋಡಿ, ಜಾತಿಗಣತಿ, ಸಾಮಾಜಿಕ ಆರ್ಥಿಕ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಮಾಡಿದಾಗ ನಿಮಗೆ ಏನೋ ಗೊಂದಲ ಅಂತ ಅನ್ನಿಸ್ತಾ?
ಧರ್ಮದ ರಾಜಕಾರಣ ಮೇಡಮ್ ಯಾಕೆ ಅಂತಂದ್ರೆ ಇಲ್ಲಿ ಅದರ್ ಈ
ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಇದೇ ವಿಚಾರ ಇಟ್ಕೊಂಡು ಒಂದಾ ಸಮೀಕ್ಷೆ ಮಾಡಿ, ಮಾಡೋದಾದ್ರೆ ನೆಟ್ಟಗೆ ಮಾಡಿ, ಇಲ್ಲ ಮಾಡಲೇಬೇಡಿ, ಈ ಸ್ಟ್ಯಾಂಡಿಗೆ ಬರಬೇಕಿತ್ತು. ಅದನ್ನ ಬಿಟ್ಬಿಟ್ಟು ಈಗ ಮಾಡಕ್ಕೆ ಹೊರಟಿದ್ದಾರೆ. ಅದರಲ್ಲೂ ಮತ್ತೆ ನೀವು ಲೋಪ ಹುಡುಕ್ತಾ ಕೂತ್ಕೊಂಡ್ರೆ ಎಲ್ರಿ ಸಮೀಕ್ಷೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ?
ಮೇಡಮ್, ನಾನು ಲೋಹಿತ್ ಅವ್ರಿಗೊಂದು ಪ್ರಶ್ನೆ ಕೇಳಬೇಕು.
ಹಾಂ
ಲೋಹಿತ್ ಅವರೇ, ನಿಮಗೆ ಗೊತ್ತಾ ಅಲೆಮಾರಿ ಜನಾಂಗ ಎಷ್ಟು ಪರ್ಸೆಂಟ್ ಇದೆ ನಮ್ಮ ಕರ್ನಾಟಕದಲ್ಲಿ ಅಂತ ಗೊತ್ತಾ ನಿಮಗೆ?
ಮೇಡಮ್
ಎಷ್ಟು ಇವಾಗ ರೆಡ್ಯೂಸ್ ಆಗಿದೆ?
ಗೊತ್ತಿದೆ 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 ನೋಡಿ. ಏನು ನಾಗಮೋಹನ್ ದಾಸ್ ಆಯೋಗದ ವರದಿನಲ್ಲೇ ಐದು ಕೋಟಿ ಐದು ಲಕ್ಷದ ಇಪ್ಪತ್ತೆರಡು ಸಾವಿರ ಜನಸಂಖ್ಯೆ ಅಂತ ಹೇಳಿ ಐವತ್ತೊಂಬತ್ತು ಸಮುದಾಯಗಳಿಗೆ ಪರಿಶಿಷ್ಟ ಜಾತಿಯಲ್ಲಿ ಹೇಳಿದ್ದಾರೆ. ಅದೇ ರೀತಿ ಹಿಂದುಳಿದ ವರ್ಗ ಸಮುದಾಯಗಳಲ್ಲಿ ನಲವತ್ತಾರು ಜಾತಿ ಜಾತಿ ಇದೆ. ಹೆಳವ, ದೊಂಬಿದಾಸ, ಈ ಈ ತರ ಕಾಡುಗೊಲ್ಲ, ಈ ತರದೆಲ್ಲ ಸಾಕಷ್ಟು ಸಮಾಜ, ಅದರಲ್ಲೂ ಮುಸಲ್ಮಾನ ಸಮುದಾಯಗಳು ಸಹ ಇದೆ ಮೇಡಮ್.
ಹ್ಞೂ
ಈ ಸಮುದಾಯಗಳು ನಿಮಗೆ ಅಗೋಚರ ಸಮುದಾಯ, ಕಾಡು ಇಲ್ಲ ನಾಡು ಇಲ್ಲ, ಸಂಚಾರ ಮಾಡ್ತಿರೋಂಥ ಸಮುದಾಯ, ಗುಡಿಸಲು ಗುಡಾರ ಟೆಂಟ್ ಅಲ್ಲಿ ವಾಸ ಮಾಡೋಂಥ ಸಮುದಾಯಗಳು.
ಹ್ಞೂ
ಈ ಸಮುದಾಯಗಳಿಗೆ ಯಾವ ರೀತಿ ನೀವು ತಲುಪ್ತೀರಾ, ಅವರಿಗೆ ಯಾವ ರೀತಿ ನೀವು ಈ ಸಮೀಕ್ಷೆಯಲ್ಲಿ ಅವರಿಗೆ ವಿಶೇಷವಾದಂತಹ ಆದ್ಯತೆ ಮತ್ತೆ ಅವಕಾಶಗಳನ್ನು ಕೊಡ್ತೀರಾ ಅನ್ನೋದು ಸಹ ಸರ್ಕಾರ ಸ್ಪಷ್ಟೀಕರಣ ಕೊಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ಅವ್ರು ಕೈ ತಪ್ಪೋಗ್ತಾರೆ, ಅವರು ಈ ಒಂದು ವ್ಯವಸ್ಥೆಗೆ ಸಿಗಲ್ಲ.
Correct, I agree. ಹ್ಞೂ
ಒಂದು ಜೊತೆನಲ್ಲಿ ಈ ಸರ್ಕಾರ ನಿಜವಾಗ್ಲೂ ಯಾವುದೇ ರೀತಿ ಸಾಮಾಜಿಕ ನ್ಯಾಯದ ಪರ ಇಲ್ಲ ಮೇಡಮ್.
ಹ್ಞೂ ಹ್ಞೂ
ಇವರು ಏನಿದ್ರು ರಾಜಕಾರಣದ ದೃಷ್ಟಿನಲ್ಲಿ ಇವರು ಕೆಲವು ಸಮುದಾಯಗಳನ್ನ ಓಲೈಸಿ, ವಿಶೇಷವಾಗಿ ಒಂದು ಮುಸಲ್ಮಾನ ಸಮುದಾಯಗಳಾಗಿರ್ಬೋದು, ಕ್ರಿಶ್ಚಿಯನ್ ಸಮುದಾಯಗಳನ್ನ ಓಲೈಸಿ ಒಂಥರ ಅಧಿಕೃತವಾಗಿ ಮತಾಂತರ ಸರ್ಕಾರ ಆಗಿದೆ ಈ congress ಸರ್ಕಾರ.
ರೈಟ್.